ನಮಸ್ಕಾರ, ನಾನು ಈ ದಿನ ನವಿಲ್ಕೋಸಿನ ಗಸಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಬಹಳ ಸುಲಭವಾಗಿ ಮಾಡುವಂಥದ್ದು. ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ರುಚಿ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಆಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ತೊಗರಿಬೇಳೆನ ತೊಳೆದು ಒಂದು ಲೋಟ ನೀರು ಹಾಕಿ ಇಟ್ಟಿದ್ದೀನಿ ಬೇಯೋಕ್ಕೆ. ಈಗ 1/4 ಸ್ಪೂನಷ್ಟು ಅರಿಶಿನ ಹಾಕೋಣ, ಸ್ಪೂನಷ್ಟು ಎಣ್ಣೆ ಹಾಕೋಣ. ಒಂದು 5 ನಿಮಿಷ ಕುದಿ ಬರೋಕ್ಕೆ ಬಿಡೋಣ. ಹೀಗೆ ಕುದಿ ಬರ್ಸಿ ಕುಕ್ಕರ್ ಮುಚ್ಚಲು ಮುಚ್ಚಿದರೆ ಬೇಗ ತೊಗರಿಬೇಳೆ ಬೇಯುತ್ತೆ. ಈಗ ಕುಕ್ಕರ್ ಮುಚ್ಚಲು ಮುಚ್ಚಿ 2 ವಿಷಲ್ ಕುಗ್ಸೋಣ. ಆಮೇಲೆ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಇದು ಡ್ರೈ ಹುರಿಬೇಕು. 1 ಸ್ಪೂನು ಕೊತ್ತಂಬರಿ, ಮತ್ತು ಕೆಂಪಾಗೋವರೆಗೆ ಹುರಿಬೇಕು. ಖಾರಕ್ಕೆ ಒಂದು 4 ಒಣಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ, ಅದನ್ನು ಸಹಿತ ಹೀಗೆ ಹುರಿತಾ ಹೋಗೋಣ. ಇದ್ರ ಜೊತೆ 4 ಕರಿಬೇವಿನ ಎಲೆ ಹಾಕೋಣ, 1 ಚಮಚದಷ್ಟು ಜೀರಿಗೆ ಹಾಕೋಣ. ಫ್ರೈ ಆಗಿದೆ, ಗ್ಯಾಸ್ ಆಫ್ ಮಾಡೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ತೊಗರಿಬೇಳೆ ಬೆಂದಿದೆ ಅಲ್ವಾ? ಈಗ ಇದಕ್ಕೆ ನಾನು ಒಂದು ನವಿಲು ಕೋಸನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿದ್ದೀನಿ, ಹಾಕೋಣ. ಅದ್ರ ಜೊತೆಗೆ ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು 2 ಭಾಗ ಮಾಡಿದ್ದೀನಿ. ಹೀಗೆ ಸ್ವಲ್ಪ ನೀರು ಹಾಕೋಣ. ಹೋಳಿನ ರುಚಿಗಾಗಷ್ಟು ಮಾತ್ರ ಉಪ್ಪು ಹಾಕೋಣ. 2 ವಿಷಲ್ ಕುಗ್ಸೋಣ. ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಮುಷ್ಟಿಯಷ್ಟು ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಹುರಿದಿರೋ ಮಸಾಲೆ ಹಾಕಿದ್ದೀನಿ. ಹಾಗೆ 1/4 ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ನೋಡಿ, ಮಸಾಲೆ ನಯಸ್ಸಾಗಿ ರುಬ್ಬಾಯ್ತು. ಈಗ ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. 4 ಸ್ಪೂನಷ್ಟು ಎಣ್ಣೆ ಹಾಕೋಣ. ಕರಿಬೇವಿನ ಹೆಸಳು ಹಾಕೋಣ. ಪರಿಮಳಕ್ಕೆ ಹಿಂಗೆ ಹಾಕೋಣ. ಈಗ 1 ಸ್ಪೂನು ಸಾಸಿವೆ ಕಾಳು, ಜೀರಿಗೆ, ದೊಡ್ಡದಾದ ಒಂದು ಈರುಳ್ಳಿ ಹೆಚ್ಚಿದ್ದೆ ಹಾಕೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಹಸಿರು ವಾಸನೆ ಹೋಗಬೇಕು. ಈಗ ಒಂದು ಮುಷ್ಟಿಯಾಗಷ್ಟು ಹಸಿ ಬಟಾಣಿ ಹಾಕೋಣ. ಬಾದಾಮಿ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಟೊಮೊಟೊ, ಈರುಳ್ಳಿ ಮತ್ತು ಬಟಾಣಿನ ಸ್ವಲ್ಪ ಫ್ರೈ ಮಾಡೋಣ. ಈಗ ಬೆಂದಿರೋ ತೊಗರಿಬೇಳೆ ಜೊತೆ ನವಿಲು ಕೋಸುಗಳನ್ನು ಹಾಕೋಣ. ಹಾಗೆ ನಾನೊಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಬೇಯಿಸಿದ್ನಲ್ಲ, ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕೋಣ. ಇದು ಸ್ವಲ್ಪ ಗಸಿಗೆ ದಪ್ಪ ಕೊಡುತ್ತೆ. ಈಗ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಉಪ್ಪು ಹಾಕೋಣ. ಹುಣಸೆಹಣ್ಣಿನ ರಸ ನಾನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ತೆಗೆದಿಟ್ಕೊಂಡಿದ್ದೀನಿ, ಹಾಕೋಣ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಡೋಣ. ಈಗ ಇದಕ್ಕೆ ಮಸಾಲೆ ಹಾಕೋಣ. ಒಂದು 1/4 ಲೋಟದಷ್ಟು ನೀರು ಹಾಕಿ ಮಿಕ್ಸಿ ಜಾರಿಗೆ ಹಾಕೋಣ.
ನಾನಿಲ್ಲಿ 1 ಸ್ಪೂನಷ್ಟು ಮಾತ್ರ ಹಾಕ್ತೀನಿ. ಈಗ ಸಣ್ಣ ಉರಿಲಿ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಈಗ ಗಸಿ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಆಪ್ಷನ್ನು, ನಾನು ಹಾಕ್ತೀನಿ. ನಂಗೆ ಕೊತ್ತಂಬರಿ ಸೊಪ್ಪು ಇಲ್ಲದೆ ಯಾವ ಅಡುಗೆನೂ ಮಾಡಲ್ಲ. ಈಗ ಗಸಿ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡೋಣ. ನೋಡಿದ್ರಲ್ಲ ಗಸಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.